ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collection ನಾಣ್ಯ ಸಂಗ್ರಹಕಾರ. ಆತ್ಮೀಯ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ 10 ರೂಪಾಯಿ ಸಾಮಾನ್ಯ ಚಲಾವಣೆಯ ನಾಣ್ಯಗಳ ಮೂರು ಮಾಲಿಕೆಯ ಮಾಹಿತಿಯನ್ನು ತಿಳಿಸಿದ್ದು, ಇವತ್ತಿನ ಎರಡನೇ ಭಾಗದ ವಿಡಿಯೋದಲ್ಲಿ 12 ಮಾಲಿಕೆಯ 10 ರೂಪಾಯಿ ಸಾಮಾನ್ಯ ಚಲಾವಣೆಯ ನಾಣ್ಯಗಳ ವಿವರಣೆಯನ್ನು ತಿಳಿಸುತ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಾಣ್ಯಗಳ ಇತಿಹಾಸ ತಿಳಿದುಕೊಳ್ಳಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಈ ವಿಡಿಯೋ ನೋಡಿ. 2008, 9, 10ರಲ್ಲಿ 4, 5, 6ನೇ ಮಾಲಿಕೆಯಲ್ಲಿ ಹೊರಟ ಸಾಮಾನ್ಯ ಚಲಾವಣೆಯ ನಾಣ್ಯಗಳು ಮಾಹಿತಿ ತಂತ್ರಜ್ಞಾನ ಬಿಂಬಿಸುವ ಕಿರಣಗಳ ಚಿತ್ರದೊಂದಿಗೆ ಈ ನಾಣ್ಯಗಳನ್ನು ಹೊರಡಿಸಲಾಗಿದೆ. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ಇವು ಬೈಮೆಟಲ್ ನಾಣ್ಯಗಳು. ನಾಣ್ಯದ ಹೊರಸುತ್ತಿನ ಉಂಗುರವು ಅಲ್ಯೂಮಿನಿಯಂ ಕಂಚು ಮಿಶ್ರಲೋಹದ್ದಾಗಿದ್ದು, ಒಳಗಿನ ಬಿಲ್ಲಿಯು ಕಾಪರ್ ನಿಕಲ್ ಮಿಶ್ರಲೋಹದ್ದಾಗಿದೆ. ಈ ನಾಣ್ಯದ ತೂಕ 7.71 ಗ್ರಾಂ ಇದ್ದು, ವ್ಯಾಸ 27 mm ಮತ್ತು ದಪ್ಪ 1.8 mm ಇರುತ್ತದೆ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಧಿಗೆ, ಅದರ ಕೆಳಗೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ ಹಾಗೂ ಅದರ ಕೆಳಗೆ ನಾಣ್ಯ ಹೊರಡಿಸಿದ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಮೇಲ್ಭಾಗ ಹಿಂದಿಯಲ್ಲಿ ಭಾರತ ಮತ್ತು ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ, ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಬೆಲೆ 10 ಇದೆ. ಅದರ ಕೆಳಗೆ ಹಿಂದಿಯಲ್ಲಿ ರೂಪೇ ಮತ್ತು ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ನಾಣ್ಯದ ಮೇಲ್ಭಾಗ ಮಾಹಿತಿ ತಂತ್ರಜ್ಞಾನವನ್ನು ಬಿಂಬಿಸುವ 15 ಕಿರಣಗಳಿವೆ. ಈ ಮೂರು ಮಾಲಿಕೆಯ ನಾಣ್ಯಗಳಲ್ಲಿ 2008ರ ನಾಣ್ಯಗಳು ನೋಯ್ಡಾ ಟಂಕಸಾಲೆಯಿಂದ, 2009ರ ನಾಣ್ಯಗಳು ನೋಯ್ಡಾ ಹಾಗೂ 2010ರ ನಾಣ್ಯಗಳು ಬಾಂಬೆ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. 2011ರಿಂದ 2019ರವರೆಗೆ ಒಟ್ಟು 9 ಮಾಲಿಕೆಯಲ್ಲಿ ಹೊರಟ 10 ರೂಪಾಯಿ ಸಾಮಾನ್ಯ ಚಲಾವಣೆಯ ನಾಣ್ಯಗಳು ಮಾಹಿತಿ ತಂತ್ರಜ್ಞಾನವನ್ನು ಬಿಂಬಿಸುವ ಚಿತ್ರದೊಂದಿಗೆ ಹೊರಡಿಸಲಾಗಿದೆ. ಈ ನಾಣ್ಯಗಳು ವೃತ್ತಾಕಾರವಾಗಿದ್ದು, ಇವು ಬೈಮೆಟಲ್ ನಾಣ್ಯಗಳು. ನಾಣ್ಯದ ಹೊರಸುತ್ತಿನ ಉಂಗುರವು ಅಲ್ಯೂಮಿನಿಯಂ ಕಂಚು ಮಿಶ್ರಲೋಹದ್ದಾಗಿದ್ದು, ಒಳಗಿನ ಬಿಲ್ಲಿಯು ಕಾಪರ್ ನಿಕಲ್ ಮಿಶ್ರಲೋಹದ್ದಾಗಿದೆ. ಈ ನಾಣ್ಯದ ತೂಕ 7.71 ಗ್ರಾಂ ಇದ್ದು, ವ್ಯಾಸ 27 mm ಹಾಗೂ ದಪ್ಪ 1.8 mm ಇರುತ್ತದೆ. ಮುಂಭಾಗ, ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಧಿಗೆ, ಇದರ ಕೆಳಗೆ ಸತ್ಯಮೇವ ಜಯತೆ ಅಂತ ಆಲೇಖವಿದೆ ಹಾಗೂ ಅದರ ಕೆಳಗೆ ನಾಣ್ಯ ಹೊರಡಿಸಿದ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಭಾರತ ಮತ್ತು ಬಲಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಇದೆ. ಹಿಂಭಾಗ, ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಮೇಲೆ ಹೊಸದಾಗಿ ಸೇರ್ಪಡೆಯಾದ ರೂಪಿ ಸಿಂಬಲ್ ಇದ್ದು, ಅದರ ಕೆಳಗೆ ಬೆಲೆ 10 ಇದೆ. ನಾಣ್ಯದ ಮೇಲ್ಪರಿಧಿಗೆ ಮಾಹಿತಿ ತಂತ್ರಜ್ಞಾನವನ್ನು ಬಿಂಬಿಸುವ ಕಿರಣಗಳಿವೆ. ಹಿಂದಿನ ಮಾಲಿಕೆಯ ನಾಣ್ಯಗಳಲ್ಲಿ 15 ಕಿರಣಗಳಿದ್ದರೆ ಈ ನಾಣ್ಯಗಳಲ್ಲಿ 10 ಕಿರಣಗಳಿರುತ್ತವೆ. ಈ ನಾಣ್ಯಗಳು 2011, 12, 13, 14, 15, 16, 17, 18 ಹಾಗೂ 2019 ಒಟ್ಟು 9 ಮಾಲಿಕೆಯಲ್ಲಿ ಹೊರಟಿದ್ದು, ಎಲ್ಲ ಮಾಲಿಕೆಯ ನಾಣ್ಯಗಳು ಬಾಂಬೆ, ನೋಯ್ಡಾ, ಹೈದರಾಬಾದ್ ಮತ್ತು ಕಲ್ಕತ್ತಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋದಲ್ಲಿ 2008ರಿಂದ 2019ರವರೆಗೆ ಒಟ್ಟು 12 ಮಾಲಿಕೆಯ 10 ರೂಪಾಯಿ ಸಾಮಾನ್ಯ ಚಲಾವಣೆಯ ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ನೋಡಿದ್ರಲ್ಲ. ಇನ್ನುಳಿದ ನಾಣ್ಯಗಳ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಸವಿಸ್ತರವಾಗಿ ತಿಳಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ. ನಿಮ್ಮ ಪ್ರತಿಯೊಂದು ಲೈಕ್ ನನಗೆ ಅತ್ಯಮೂಲ್ಯ. ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದುವರೆಗೆ ಈ ಸಂಪೂರ್ಣ ವಿಡಿಯೋವನ್ನು ನೋಡಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.